ಹಾಯ್ ಫ್ರೆಂಡ್ಸ್, ನಮಸ್ತೆ ಎಲ್ರಿಗೂ. ನಾನು ನಿಮ್ಮ ಪ್ರೀತಿಯ ರೂಪ. ಫ್ರೆಂಡ್ಸ್, ಇವತ್ತಿನ ವಿಡಿಯೋ ವಿಶೇಷ ಏನಂದರೆ, ಬನ್ನಿ ಫ್ರೆಂಡ್ಸ್ ತೋರಿಸ್ತೇನೆ ಏನಂತ. ಸೊ ಇವತ್ತಿನ ವಿಡಿಯೋದಲ್ಲಿ ನಾನು ಈ ಬೇಸಿಗೆಗಾಲದಲ್ಲಿ ತಂಪಾಗಿ ಕೂಲಾಗಿರುವಂಥ ಜ್ಯೂಸನ್ನ ಮಾಡ್ತಾಯಿದ್ದೀನಿ. ಅದೇನೆಂದರೆ ಕರ್ಬೂಜ ಹಣ್ಣಿನ ಜ್ಯೂಸ್ ಮಾಡ್ತಾಯಿದ್ದೀನಿ. ಸೊ ಕರ್ಬೂಜ ಹಣ್ಣನ್ನು ತಗೊಬೇಕು. ಅದು ನೋಡಿ ಈ ಥರ ಪ್ರೆಸ್ ಮಾಡಿದರೆ ತುಂಬ ಮೆದುವಾಗಿರಬೇಕು. ಆ ಥರ ಫುಲ್ ಹಣ್ಣಾಗಿರುವಂಥ ಕರ್ಬೂಜ ಹಣ್ಣು ತಗೊಂಡು ಸೊ ಅದನ್ನು ಮೇಲ್ಗಡೆ ಎರಡು ಹೋಲ್ ಥರ ಮಾಡಿ ನಂತರ ಅದನ್ನು ಚಿಕ್ಕ ಚಿಕ್ಕ ಪೀಸಾಗಿ ಮಾಡ್ಕೊಬೇಕು. ಅದಕ್ಕಿಂತ ಮುಂಚೆ ಏನು ಮಾಡಬೇಕು ಅಂದರೆ ಒಳಗಡೆ ಇರುವಂಥ ಬೀಜನೆಲ್ಲ ತೆಗಿಬೇಕು. ಸೊ ಒಳಗಡೆ ಬೀಜ ಮತ್ತು ಮೇಲ್ಗಡೆ ಸಿಪ್ಪೆನ ಯೂಸ್ ಮಾಡೋ ಹಾಗಿಲ್ಲ ಜ್ಯೂಸ್ಗೆ. ಮಧ್ಯದಲ್ಲಿರುವಂಥ ತೆರಳನ್ನು ಮಾತ್ರ ಯೂಸ್ ಮಾಡಬೇಕು. ಇದು ಎಷ್ಟು ಹೆಲ್ತ್ಫುಲ್ ಹಾಗೆ ಯೂಸ್ಫುಲ್ ಅಂತ ಹೇಳಿದರೆ, ಈ ಬೇಸಿಗೆಗಾಲದಲ್ಲಿ ತುಂಬ ಜನಕ್ಕೆ ಹೀಟಾಗಿರುತ್ತೆ, ಆಮೇಲೆ ಡೈಜೆಷನ್ ಪ್ರಾಬ್ಲಮ್ ಇರುತ್ತೆ. ಸೊ ಹಾಗಾಗಿ ಆಮೇಲೆ ಡಯಟ್ ಮಾಡುವಂಥವ್ರು ಅಥವಾ ವೆಯ್ಟ್ ಲಾಸ್ ಮಾಡುವಂಥವ್ರು ಇಂಥವ್ರಿಗೆಲ್ಲ ತುಂಬ ಯೂಸ್ ಆಗುತ್ತೆ. ಸೊ ಹಾಗಾಗಿ ಈ ಥರ ಕರ್ಬೂಜ ಹಣ್ಣಿನ ಜ್ಯೂಸ್ ಮಾಡ್ಕೊಂಡು ಕುಡೀರಿ. ನೀವೇ ಹೇಳ್ತೀರಾ ವೆಯ್ಟ್ ಲಾಸ್ ಮಾಡಬೇಕು ಅನ್ನೋರು ಈ ಜ್ಯೂಸನ್ನ ವೀಕ್ಲಿ 3 ಟೈಮ್ಸ್ ಅಥವಾ 4 ಟೈಮ್ಸ್ನ ಕುಡಿತಾ ಬನ್ನಿ. ನೀವೇ ಹೇಳ್ತೀರಾ ಈ ಸಮ್ಮರ್ನಲ್ಲಿ ಯೂಸ್ ಆಗುವಂಥ ಪರ್ಫೆಕ್ಟ್ ಜ್ಯೂಸ್ ಅಂದರೆ ಇದೆ ಅಂತ ಹೇಳ್ಬೋದು. ಸೊ ಬನ್ನಿ ಫ್ರೆಂಡ್ಸ್, ಈ ಜ್ಯೂಸನ್ನ ನಾನು ಯಾವ ರೀತಿ ಮಾಡ್ತೀನಿ ಅನ್ನೋದನ್ನು ನೀವೇ ನೋಡ್ಕೊಂಬನ್ನಿ. ಸೊ ಮೊದಲಿಗೆ ನಾನು ಬೀಜ ಎಲ್ಲ ತೆಗೆದು ಅದನ್ನು ಚಿಕ್ಕ ಚಿಕ್ಕ ಪೀಸ್ಗಳಾಗಿ ಮಾಡಿ ಸಿಪ್ಪೆ ಮತ್ತು ಬೀಜನ ಯೂಸ್ ಮಾಡ್ತಾಯಿಲ್ಲ, ಮಧ್ಯದಲ್ಲಿರೋ ತಿರುಳನ್ನೆಲ್ಲ ತೊಗೊತಾ ಇದ್ದೀನಿ. ಸೊ ಕೆಲವೊಬ್ಬರು ವೀಡಿಯೋಗೋಸ್ಕರ ಮೇಲ್ಗಡೆ ಸ್ವಲ್ಪ ಅಷ್ಟೇ ತಿರುಳು ತಗೊತಾರೆ. ಸೊ ನಾವು ಹಳ್ಳಿ ಜನ, ನಮಗೆ ಪ್ರತಿಯೊಂದು ರೂಪಾಯಿಗೂ ಲೆಕ್ಕ ಇರುತ್ತೆ. ಹಾಗಾಗಿ ಅಷ್ಟೊಂದೆಲ್ಲ ವೇಸ್ಟ್ ಮಾಡಲಿಕ್ಕೆ ಇಷ್ಟ ಇರಲಿಲ್ಲ. ಹಾಗಾಗಿ ನೀಟಾಗಿ ಸಿಪ್ಪೆ ಒಂದು ಬಿಟ್ಟು ಇನ್ನು ಉಳಿದಿರೋ ಒಳಗಡೆ ಇರೋವಂಥದ್ದು ಎಲ್ಲ ತಿರುಳನ್ನು ಕೂಡ ತೆಗಿತಾ ಇದ್ದೀನಿ. ಸೊ ಈ ಥರ ಎಲ್ಲ ಚಿಕ್ಕ ಚಿಕ್ಕದಾಗಿ ಪೀಸ್ ಮಾಡಿಕೊಂಡು ತೆಗೆದಿಟ್ಕೊಳ್ಳೋಣ. ಇದನ್ನು ನನಗೂ ಕೂಡ ಗೊತ್ತಿರಲಿಲ್ಲ. ನಾನು ಒಂದು 2 ಟೈಮ್ಸ್ ಕುಡಿದ ಮೇಲೆ ನನಗೆ ಗೊತ್ತಾಗಿದ್ದು ಅದ್ರ ಹೆಲ್ತ್ ಎಷ್ಟು ಹೆಲ್ತಿಗೆ ಒಳ್ಳೆಯದು, ಹಾಗೆ ಎಷ್ಟು ಯೂಸ್ಫುಲ್ ಆಗಿದೆ ಅನ್ನೋದನ್ನು. ಇದನ್ನು ಒಂದೆರಡು ಟೈಮ್ ನಾನು ಯೂಸ್ ಮಾಡಿದೆ, ಆವಾಗ ಗೊತ್ತಾಯಿತು ಇದ್ರ ಬೆನಿಫಿಟ್ಸ್ ಎಷ್ಟು ಚೆನ್ನಾಗಿದೆ ಅಂತ. ಸೊ ಹಾಗಾಗಿ ಬರೀ ನಾವು ಮಾತ್ರ ಅಲ್ಲ, ನಮಗೆ ಯೂಸ್ ಆಗಿದೆ, ಆಮೇಲೆ ಅದನ್ನು ಕೂಡ ನಾವು ಇನ್ನೊಬ್ಬರಿಗೆ ಹಂಚ್ಕೋಬೇಕು. ಅದರಿಂದ ತಾನೇ ಎಲ್ಲರಿಗೂ ಒಳ್ಳೆಯದಾಗುತ್ತೆ ಅಂದರೆ ಯಾಕೆ ಹಂಚ್ಕೋಬಾರ್ದು ಅಂತ ನಾನು ಇದನ್ನು ಹಂಚ್ಕೊತಾ ಇದ್ದೀನಿ ನಿಮ್ಮೆಲ್ಲರ ಜೊತೆ. ಸೊ ಇದನ್ನು ನಾವು ಇದು ಮಾಡೋದ್ರಿಂದ ಡೈಜೆಷನ್ ಪ್ರಾಬ್ಲಮ್ ಯಾರಿಗಿರುತ್ತೆ ಅದು ಕ್ಲಿಯರ್ ಆಗುತ್ತೆ. ಸೊ ಹಾಗಾಗಿ ಆಮೇಲೆ ಈ ನೋವು, ಕೀಲ್ಗಳ ನೋವು ಎಲ್ಲ ಇರುತ್ತಲ್ಲ, ಸೊ ಅವ್ರಿಗೂ ಕೂಡ ಯೂಸ್ ಆಗುತ್ತೆ ಇದು. ಹಾಗೆ ವೆಯ್ಟ್ ಲಾಸ್ ಕೂಡ ನಾನು ತುಂಬ ಥರ ಡಯಟ್ ಮಾಡಿದ್ದೆ, ಆದರೆ ಯೂಸ್ ಆಗಿರಲಿಲ್ಲ.
ಇವಾಗ ಇದನ್ನು ಯೂಸ್ ಮಾಡಿದ ಮೇಲೆ ತುಂಬ ಬೆನಿಫಿಟ್ಸ್ ಕಾಣ್ತು ಅಂತ ಹೇಳ್ಬೋದು. ಹಾಗೆಯೇ ಇದಕ್ಕೆ ನಾನು ಸಕ್ಕರೆ ಯೂಸ್ ಮಾಡ್ತಾಯಿದ್ದೀನಿ, ಯಾಕೆಂದರೆ ಮನೆಯವರೆಲ್ಲರಿಗೂ ಕೊಡೋಣ ಅಂತ ಸಕ್ಕರೆ ಯೂಸ್ ಮಾಡ್ತಾಯಿದ್ದೀನಿ. ನಿಮಗಿಷ್ಟ ಇಲ್ಲ ಅಂದರೆ ಬೆಲ್ಲ ಕೂಡ ಯೂಸ್ ಮಾಡ್ಬೋದು. ಬೆಲ್ಲ ಮತ್ತು ಸಕ್ಕರೆ ಇದರಲ್ಲಿ ಯಾವುದ್ರಾದ್ರೂ ಕೂಡ ಯೂಸ್ ಮಾಡ್ಬೋದು. ನಾನಿಲ್ಲಿ ಸಕ್ಕರೆ ಯೂಸ್ ಮಾಡ್ತಾಯಿದ್ದೀನಿ. ಹಾಗೆಯೇ ಸ್ವಲ್ಪ ಏಲಕ್ಕಿ ಪುಡಿನ ಕೂಡ ಹಾಕ್ಕೊಂಡು ನಂತರ ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ರುಬ್ಕೊತಾ ಇದ್ದೀನಿ. ರುಬ್ಕೊಂಬರೋಕ್ಕೆ ಮಿಕ್ಸಿ ಜಾರ್ಗೆ ಹಾಕ್ಕೊತಾ ಇದ್ದೀನಿ. ಸೊ ಇದನ್ನು ರುಬ್ಕೊಂಬಂದು ಎಷ್ಟು ಕನ್ಸಿಸ್ಟೆನ್ಸಿ ಇರಬೇಕು ಅಂದರೆ ತುಂಬ ತೆಳು ಬೇಡ. ನೋಡಿ ಯಾವ ರೀತಿ ಕಾಣಿಸ್ತಾ ಇದೆ ಅನ್ನೋದನ್ನು, ಇದು ಗಂಜಿ ಟೈಪ್ ಕಾಣ್ತಾ ಇದೆ. ತುಂಬ ತೆಳುವಾದರೆ ಬಾಯಿಗೆ ಟೇಸ್ಟ್ ಸಿಗಲ್ಲ, ಅದು ಕರ್ಬೂಜ ಜ್ಯೂಸ್ ಅನ್ನಲ್ಲ, ಯಾವುದೋ ನಿಂಬೆ ಜ್ಯೂಸ್ ಕುಡಿತಾ ಇದ್ದೀವಿ ಅಂತ ಅನಿಸ್ಬಿಡುತ್ತೆ. ಸೊ ಹಾಗಾಗಿ ನೋಡ್ತಾ ಇರ್ಬೋದು ನಾನು ಲೋಟಕ್ಕೆ ಹಾಕ್ಬೇಕಾದ್ರೆ ಎಷ್ಟು ಗಟ್ಟಿ ಇದೆ ಅದು ಅಂತ. ಸೊ ಅದು ಚಿಕ್ಕ ಚಿಕ್ಕ ಪೀಸ್ಗಳಿದೆ ಏನಿದೆಯಲ್ಲ ಅದು ಬಾಯಿಗೆ ಸಿಗ್ತಾ ಇರಬೇಕು, ಆವಾಗಲೇ ಅದ್ರ ಟೇಸ್ಟು ತುಂಬ ಚೆನ್ನಾಗಿರೋದು. ಸೊ ಈ ಎಷ್ಟು ತೆಳುವು ಅಂದರೆ ತುಂಬ ತೆಳುವು ಮಾಡ್ಕೊಳ್ಬೇಡಿ, ತುಂಬ ಗಟ್ಟಿನೂ ಮಾಡ್ಕೊಬೇಡಿ. ಇಷ್ಟು ಗಟ್ಟಿ ಇದ್ದರೆ ಸಾಕು ಅಂತ ಅನ್ಕೋತೀನಿ. ಹಾಗೆಯೇ ನಾನು ನೋಡುವ ಟ್ರೈ ಮಾಡುವ ಈ ಸಲ ಚೆನ್ನಾಗಿ ಬಂದಿದೆಯಾ ಇಲ್ಲ ಅಂತ ನಾನೊಂದು ಕುಡ್ದು ನೋಡಿದೆ. ಟೇಸ್ಟ್ ಮಾತ್ರ ಸೂಪರಾಗಿದೆ ಫ್ರೆಂಡ್ಸ್, ನೀವು ಒಂದು ಸಲ ಟ್ರೈ ಮಾಡಿ ನೋಡಿ ಹೇಳ್ತೀರಾ. ಸೊ ಹಾಗೆಯೇ ಈ ವಿಡಿಯೋ ನಿಮ್ಗೆ ಯಾರಿಗಾದ್ರೂ ಇಷ್ಟ ಆದರೆ, ನೀವು ಒಂದು ಸಲನೂ ಟ್ರೈ ಮಾಡಿಲ್ಲ ಅಂದರೆ ಈ ಟ್ರಿಕ್ನ ಯೂಸ್ ಮಾಡಿ ನೋಡಿ ಹೇಗನ್ನಿಸ್ತು ಅನ್ನೋದನ್ನು ನನಗೆ ಕಾಮೆಂಟ್ ಮೂಲಕ ತಿಳಿಸಿ. ಹಾಗೆ ಸೂಪರಾಗಿದೆ ಟೇಸ್ಟ್ ಮಾತ್ರ, ನನಗಂತೂ ತುಂಬ ಇಷ್ಟ ಆಯಿತು. ಹಾಗೆ ಮನೆಯವರೆಲ್ಲರೂ ಕೂಡ ತುಂಬ ಇಷ್ಟಪಟ್ಟು ಕುಡಿದ್ರು. ಹಾಗೆ ನಿಮ್ಗೆ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನೀವಿನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ.